ಎಲ್ಲರಿಗೂ ನಿಮ್ಮ ಪ್ರೀತಿಯ ಗೀತಾ ಬಸವರಾಜು ಮಾಡುವಂತಹ ನಮಸ್ಕಾರಗಳು. ನಾನು ಈ ದಿನ ನಿಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಹೊರಟಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ಆಧ್ಯಾತ್ಮಿಕ ಸತ್ಯ, spiritual reality. ಎಲ್ಲರ ಮನಸ್ಸಲ್ಲೂ ಒಂದು ಪ್ರಶ್ನೆ ಮೂಡುತ್ತೆ, ಆಧ್ಯಾತ್ಮಿಕತೆ ಅನ್ನೋದು ಯಾಕೆ ಬೇಕು? ಇಷ್ಟು ಚಿಕ್ಕ ವಯಸ್ಸಿಗೆ ಆಧ್ಯಾತ್ಮಿಕತೆ ಬೇಕಾ? ಯಾರು ಆಧ್ಯಾತ್ಮಿಕತೆಯಲ್ಲಿ ತೊಡಗಿಸ್ಕೊಳ್ಬೇಕು? ಇದೆಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋದಲ್ಲಿ ನಿಮಗೆ ಉತ್ತರ ಸಿಗುತ್ತೆ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಎವರ್ಗ್ರೀನ್ ಚಾನಲ್ ಹತ್ತೊಂಬತ್ತು ಅನ್ನೋ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಕ್ಕಂಥ ಬೆಲ್ ಬಟನ್ ಮೇಲೆ ಒಮ್ಮೆ ಕ್ಲಿಕ್ ಮಾಡಿ, ನಿಮ್ಗೆ ಎಲ್ಲ ನೋಟಿಫಿಕೇಷನ್ಸ್ ಆಗಿಂದಾಗಲೇ ಸಿಗ್ತಾ ಇರುತ್ತೆ. ಬನ್ನಿ, ಇನ್ನೂ ತಡ ಮಾಡೋದು ಬೇಡ, ಏನು ಆಧ್ಯಾತ್ಮಿಕ ಸತ್ಯಗಳು ಅಂತ ನೋಡೋಣ. ಆಧ್ಯಾತ್ಮಿಕ ಸತ್ಯವನ್ನು ತಿಳ್ಕೊಳ್ಳೋದಕ್ಕೂ ಮುಂಚೆ ಆಧ್ಯಾತ್ಮಿಕತೆ ಅಂದರೆ ಏನು, ಅದು ಯಾವ ವಯಸ್ಸಿನಿಂದ ಪ್ರಾರಂಭಿಸ್ಕೋಬೇಕು? ಆಧ್ಯಾತ್ಮಿಕತೆ ಅಂತಂದರೆ ನಾವು ನಮ್ಮ ಆತ್ಮದ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗುವಂಥದ್ದು. ಅಂದರೆ ಇನ್ನರ್ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತೀವಿ. ನಾವು ಎಷ್ಟು ದಿನ ಏನಾಗಿದ್ದೀವಿ, ಈ ಹೊರಗಿನ ಜಗತ್ತಿಗೆ, ಹೊರ ಪ್ರಪಂಚಕ್ಕೆ ಅಟ್ಯಾಚ್ ಆಗಿದ್ದೀವಿ. ಅದಕ್ಕೆ ಅದರ ಜೊತೆಯಲ್ಲೇ ಇದ್ಕೊಂಡು ನಾವು ನಮ್ಮ ಒಳಗಡೆ ನಾವು ಪ್ರವೇಶ ಮಾಡಬೇಕಾಗಿರೋದೇ ಆಧ್ಯಾತ್ಮಿಕತೆ. ಯಾವಾಗ ಪ್ರವೇಶ ಮಾಡ್ತೀವಿ ನಾವು ನಮ್ಮ ಒಳಗಡೆ? ನಾವು ಹೊರಗಿನ ಜಗತ್ತಲ್ಲಿದ್ದಾಗಂತೂ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ಒಂದು ಪದ್ಧತಿ ಇದೆ, ಅದೇ ಆನಾಪಾನಸತಿ ಧ್ಯಾನ ಪದ್ಧತಿ. ನಾನು ನನ್ನ ಹಳೆ ವಿಡಿಯೋದಲ್ಲಿ ಈ ಧ್ಯಾನವನ್ನು ಹೇಗೆ ಮಾಡಬೇಕು ಅಂತ ಕೂಡ ತಿಳಿಸಿದ್ದೀನಿ. ನನ್ನ ಎವರ್ಗ್ರೀನ್ ಚಾನಲ್ ಹತ್ತೊಂಬತ್ತು ಇದರಲ್ಲಿ ಇದೆ, ಎಲ್ಲರೂ ಅದನ್ನು ವೀಕ್ಷಿಸಿ. ಆದರೂ ಕೂಡ ಮತ್ತೊಮ್ಮೆ ಹೇಳ್ತಿದ್ದೀನಿ, ಇದನ್ನು ಸರಳವಾಗಿ ನಿಮ್ಮ ಎರಡು ಹಸ್ತಗಳನ್ನ ಈ ಥರ ಲಾಕ್ ಮಾಡಿಕೊಂಡು, ನಿಮ್ಮ ಎರಡು ಕಣ್ಣುಗಳನ್ನು ಮುಚ್ಕೊಂಡು, ನಿಮ್ಮ ಎರಡು ಕಾಲುಗಳನ್ನು ಒಂದರ ಮೇಲೆ ಒಂದು ಇಂಟು ಶೇಪಲ್ಲಿ ಹಾಕ್ಕೊಳ್ತಾ ನಿಧಾನವಾಗಿ ನಿಮ್ಮ ಉಸಿರಾಟ ಕ್ರಿಯೆ ಏನು ನಡೀತಿದೆ ಸಹಜವಾಗಿ ನಿಮ್ಮಲ್ಲಿ, ಅದನ್ನು ಗಮನಿಸ್ತಕ್ಕಂಥದ್ದೇ ಆಧ್ಯಾತ್ಮಿಕತೆ. ಹಾಗಾದರೆ ಇದನ್ನು ಎಷ್ಟು ವರ್ಷದ ವಯಸ್ಸಿನ ಮಕ್ಕಳು ಮಾಡ್ಬೋದು? ಇದನ್ನು ಐದು ವರ್ಷದಿಂದ ಹಿಡಿದು ನಮ್ಮ ಜೀವನ ಪೂರ್ತಿ ಕೊನೆ ಕ್ಷಣದವರೆಗೂ ಮಾಡ್ತಕ್ಕಂತಹ ಒಂದು ಧ್ಯಾನ ಪದ್ಧತಿನೇ ಆನಾಪಾನಸತಿ ಧ್ಯಾನ. ಹಾಗಾದರೆ ಏನು ಆಧ್ಯಾತ್ಮಿಕ ಸತ್ಯಗಳು ಇದರಲ್ಲಿ ಅಡಕವಾಗಿದೆ? ನಾವೆಲ್ಲರೂ ಅನ್ಕೋತೇವೆ, ಸನ್ಯಾಸತ್ವವನ್ನು ಸ್ವೀಕಾರ ಮಾಡಿದಾಗ ಮಾತ್ರ ನಮಗೆ ಧ್ಯಾನ ಬೇಕಾಗುತ್ತೆ. ಇಲ್ಲ, ಖಂಡಿತವಾಗ್ಲೂ ಇದು ಸುಳ್ಳು. ಇದು ಒಂದು ಸ್ಪಿರಿಚುವಲ್ ಸೈನ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಇದನ್ನು ಸ್ಪಿರಿಚುವಲ್ ಸೈನ್ಸ್ ಅಂತಾರೆ ಅಂತಂದರೆ, ವೈಜ್ಞಾನಿಕವಾಗಿ ಎಷ್ಟೋ ಸಂಶೋಧನೆಗಳನ್ನು ಮಾಡಿದ್ದಾರೆ. ಆ ಸಂಶೋಧನೆಗಳಿಂದ ಎಲ್ಲ ತಿಳಿದು ಬಂದಿದೆ. ಹಾಗಿದ್ರೆ ಏನು ಆಧ್ಯಾತ್ಮಿಕತೆ ಅಂದರೆ?
ಅದನ್ನ ಎಷ್ಟು ವಯಸ್ಸದ ವಯಸ್ಸಿನ ಮಕ್ಕಳೆಲ್ಲ ಮಾಡ್ಬೋದು ಅಂದ್ರೆ, ಆಧ್ಯಾತ್ಮಿಕತೆ ಅನ್ನೋದು ನಮ್ಮ ಇನ್ನರ್ ಜರ್ನಿಯನ್ನ ತೋರಿಸುತ್ತೆ. ನಾವು ಧ್ಯಾನವನ್ನ ಹೆಚ್ಚು ಹೆಚ್ಚು ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದ್ರೆ ನಮ್ಮ ಒಳಕ್ಕೆ ನಾವು ಪ್ರವೇಶ ಮಾಡ್ತೇವೆ. ಏನಾಗುತ್ತೆ ಆಗ ನಮ್ಮಲ್ಲಿ ಬದಲಾವಣೆಗಳು? ಈ ಯೂನಿವರ್ಸಲ್ಲಿ ವಿಶ್ವಮಯ ಪ್ರಾಣಶಕ್ತಿ ಅನ್ನೋದು ಅಧಿಕವಾಗಿ ತುಂಬಿದೆ. ಎಲ್ರಿಗೂ ಸಹ ಅದು ಸಿಗುತ್ತೆ. ಯಾವಾಗ ಸಿಗುತ್ತೆ? ನಾವು ಧ್ಯಾನವನ್ನ ಮಾಡೋದಕ್ಕೆ ನೇರವಾಗಿ ಕುಳಿತುಕೊಂಡಾಗ ಇಲ್ಲಿ ನಮ್ಮ ನೆತ್ತಿಯ ಮಧ್ಯಭಾಗದಲ್ಲಿ ಬ್ರಹ್ಮರಂಧ್ರ ಇರುತ್ತೆ. ಆ ಬ್ರಹ್ಮರಂಧ್ರ ಈ ನಾವು ಹೊರಗಿನ ಜಗತ್ತಿಗೆ ಹೊಂದಿಕೊಂಡು ಅದೇನಾಗಿರುತ್ತೆ, ಮುಚ್ಕೊಂಡಿರುತ್ತೆ. ಯಾವಾಗ ಹೆಚ್ಚು ಹೆಚ್ಚು ಧ್ಯಾನ ಸಾಧನೆಯನ್ನ ಮಾಡ್ತೀವಿ ಆಗ ಆ ಬ್ರಹ್ಮರಂಧ್ರ ಅನ್ನೋದು ತೆರ್ಕೊಳ್ಳುತ್ತೆ. ಆಗ ಆ ಬ್ರಹ್ಮರಂಧ್ರ ತೆರ್ಕೊಂಡಾಗ ಈ ಯೂನಿವರ್ಸಲ್ಲಿ ಅಪಾರವಾಗಿ ಬರ್ತಾ ಇರ್ತಕ್ಕಂಥ ವಿಶ್ವಮಯ ಪ್ರಾಣಶಕ್ತಿ ನಮ್ಮ ನೆತ್ತಿಯ ಮಧ್ಯಭಾಗದಿಂದ ನಮ್ಮ ಶರೀರವನ್ನ ಪ್ರವೇಶ ಮಾಡುತ್ತೆ. ಶರೀರವನ್ನ ಪ್ರವೇಶ ಮಾಡಿದಾಗ ನಮ್ಮ ಶರೀರದಲ್ಲಿರ್ತಕ್ಕಂತಹ ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ ನಾಡಿ ಮಂಡಲಗಳ ಶುದ್ಧೀಕರಣ ಪ್ರಕ್ರಿಯೆ ನಡೆಯುತ್ತೆ. ನೋಡಿ ಎಷ್ಟು ಅದ್ಭುತವಾಗಿದೆ. ಇದೊಂದು ಸೈನ್ಸ್ ಕೂಡ. ಅಂದ್ರೆ ನಮ್ಮ ಒಳಗಡೆ ಎನರ್ಜಿ ಪಾಸ್ ಆದಾಗ ಎಲ್ಲವೂ ಸಹ ಬ್ಲಾಕೇಜಸ್ ಏನಿರುತ್ತೆ ಅದೆಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅದಕ್ಕೆ ಹೇಳಿದ್ ನಾನೀಗಾಗ್ಲೇ, ಇದು ಸ್ಪಿರಿಚುವಲ್ ಸೈನ್ಸ್. ನಾವು ಬರೀ ಸ್ಪಿರಿಚುಯಾಲಿಟಿ ಅಂದ್ರೆ ಜಪ ಮಾಡ್ಕೊಂಡು ಕುಳ್ತ ಕುಳಿತುಕೊಳ್ತಕ್ಕಂಥದ್ದಾಗಿರ್ಬೋದು, ಇಲ್ಲ ರುದ್ರಾಕ್ಷಿಯನ್ನ ಹೆಣಿಸ್ಕೊಂಡು ಆ ಥರ ಅಲ್ಲ. ನಾವು ಕಣ್ಮುಚ್ಕೊಂಡು ನಮ್ಮ ಉಸಿರಾಟವನ್ನ ಯಾವಾಗ ಗಮನಿಸ್ತಾ ಇರ್ತೀವಿ ಆಗ ಏಕಾಗ್ರತೆ ಶಕ್ತಿ ನಮ್ಮಲ್ಲಿ ಹೆಚ್ಚಾಗುತ್ತೆ. ಆಗ ನಮ್ಗೆ ಯಾವುದೇ ಆಲೋಚನೆಗಳು ಬರೋದಿಲ್ಲ. ಅಂತಹ ಸಮಯದಲ್ಲಿ ಆ ವಿಶ್ವಮಯ ಪ್ರಾಣಶಕ್ತಿ ನಮ್ಮ ಶರೀರಕ್ಕೆ ಪ್ರವೇಶ ಮಾಡಿದಾಗ ನಮ್ಮ ಶರೀರದಲ್ಲಿ ಇರ್ತಕ್ಕಂತಹ ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ ನಾಡಿ ಮಂಡಲಗಳ ಶುದ್ಧೀಕರಣ ಪ್ರಕ್ರಿಯೆ ನಡೆಯುತ್ತೆ. ಈ ಪ್ರಕ್ರಿಯೆ ನಡೆದಾಗ ನಾವು ಗತ ಜನ್ಮಗಳಿಂದ ಎಷ್ಟೋ ಸಂಸ್ಕಾರಗಳನ್ನ ತೆಗೆದುಕೊಂಡು ಪ್ರತಿಯೊಂದು ಜನ್ಮವನ್ನ ತಗೋತೀವಿ. ಆಗ ಏನಾಗಿರುತ್ತೆ, ಹಳೇ ಸಂಸ್ಕಾರಗಳಿಂದ ನಮ್ಮ ಶರೀರದಲ್ಲಿ ಎಷ್ಟೋ ಬ್ಲಾಕೇಜಸ್ ಇರುತ್ತೆ. ಆ ಬ್ಲಾಕೇಜಸ್ಸಿಂದನೇ ನಾವು ಈ ದಿನ ಸಫರ್ ಆಗ್ತಾ ಇರ್ತೀವಿ, ಅಥವಾ ಯಾವುದೋ ಒಂದು ಕಾಯಿಲೆಯಿಂದ ನರಳ್ತಾ ಇರ್ತೀವಿ. ಇದೆಲ್ಲದಕ್ಕೂ ಕಾರಣ ಆ ಬ್ಲಾಕೇಜಸ್. ಆ ಬ್ಲಾಕೇಜಸ್ ಹೋಗ್ಬೇಕು ಅಂದಾಗ ಈ ವಿಶ್ವಮಯ ಪ್ರಾಣಶಕ್ತಿ ನಮ್ಮ ಶರೀರವನ್ನ ಪ್ರವೇಶ ಮಾಡಲೇಬೇಕು. ಈ ರೀತಿ ಶರೀರವನ್ನ ಪ್ರವೇಶ ಮಾಡಿದಾಗ ಅಲ್ಲಿರ್ತಕ್ಕಂಥ ಒಂದೊಂದೇ ಒಂದೊಂದೇ ಬ್ಲಾಕೇಜಸ್ ಕ್ಲಿಯರ್ ಆಗಿ ಎಲ್ಲ ಕಾಯಿಲೆಗಳು, ಎಲ್ಲ ನೋವುಗಳು ಸಹ ನಮ್ಮಿಂದ ತನ್ನಷ್ಟಕ್ಕೆ ತಾನೇ ಮಾಯ ಆಗುತ್ತೆ. ಇದಕ್ಕೆ ಭಗವಾನ್ ಶ್ರೀಕೃಷ್ಣರು ಹೇಳ್ತಾರೆ, ಜ್ಞಾನಾಗ್ನಿ ದಗ್ಧ ಕರ್ಮಾಣಂ.
ಅಂದರೆ ನಾವು ಈ ಬ್ಲಾಕೇಜಸ್ ಯಾಕೆ ತಗೊಂಬಂದಿರ್ತೀವಿ? ಕರ್ಮಗಳಿಂದ ತೆಗೆದುಕೊಂಬಂದಿರ್ತೀವಿ. ನಮ್ಮ ಹಳೆಯ ಸಂಸ್ಕಾರಗಳೆಲ್ಲ ನಮ್ಮಲ್ಲಿ ಅಡಕ ಆಗಿರುತ್ತೆ. ಅದರಿಂದನೇ ನಾವು ಈ ದಿನ ಸಫರ್ ಆಗ್ತಿರ್ತೀವಿ, ಅಂದರೆ ದುಃಖ ಪಡ್ತಿರ್ತೀವಿ. ನಮಗೆ ಗೊತ್ತಿರಲ್ಲ ಯಾಕೆ ನಾನು ಡೈಲಿ ನೋವು ತಿಂತಿದ್ದೀನಿ, ಏನಾಗ್ತಿದೆ, ಎಷ್ಟೋ ಪ್ರಶ್ನೆಗಳು ರೈಸ್ ಆಗುತ್ತೆ. ಈ ಸಫರಿಂಗು, ಆಮೇಲೆ ಎಷ್ಟೋ ಪೇಯ್ನ್ಸು, ನಮ್ಮಲ್ಲಿ ಕಾಯಿಲೆಗಳಿರುತ್ತೆ ನೋಡಿ, ಕೆಲವರು ತುಂಬ ಕಾಯಿಲೆಗಳಿಂದ ನರಳ್ತಿರ್ತಾರೆ. ಇದಕ್ಕೆಲ್ಲ ಕಾರಣ ಅವರಲ್ಲಿರ್ತಕ್ಕಂಥ ಬ್ಲಾಕೇಜಸ್. ಅಂದರೆ ಒಳಗಡೆ ಸಂಸ್ಕಾರಗಳು ಆ ರೂಪದಲ್ಲಿ ಅವ್ರಿಗೆ ನರಳಾಟವನ್ನು ಕೊಡ್ತಾ ಇರುತ್ತೆ. ಇದೆಲ್ಲವೂ ಕ್ಲಿಯರ್ ಆಗಬೇಕಂತಂದರೆ ನಾವು ಧ್ಯಾನ ಮಾರ್ಗಕ್ಕೆ ಬರಬೇಕು. ಅದಕ್ಕೆ ಹೇಳ್ತೇವೆ, ಐದು ವರ್ಷದಿಂದ ಜೀವನ ಪೂರ್ತಿ ಯಾರು ಬೇಕಾದ್ರೂ ಧ್ಯಾನವನ್ನು ಮಾಡ್ಬೋದು. ಯಾವುದೇ ಸ್ಥಳದಲ್ಲಿ, ಎಂತಹ ಸಿಚುಯೇಷನಲ್ಲಾಗಿರ್ಬೋದು, ಎಂತಹ ಸಮಯದಲ್ಲಾದರೂ ಆಗಿರ್ಬೋದು. ಈ ಧ್ಯಾನ ಪದ್ಧತಿಗೆ ಇಂಥದ್ದೇ ಉಡುಪನ್ನು ಧರಿಸ್ಬೇಕು, ಇಂಥ ಟೈಮಲ್ಲೇ ಮಾಡಬೇಕು, ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ನಿಮಗೆ ಅನಾರೋಗ್ಯದಿಂದ ನರಳ್ತಿರ್ತಕ್ಕಂಥವ್ರು ಹಾಸಿಗೆ ಮೇಲೆ ಮಲಗಿದ್ರೆ ಮಲ್ಕೊಂಡೇ ಮಾಡ್ಬೋದು. ಹಾಗೆ ನಾನು ಈ ನರಳಾಟಕ್ಕೆಲ್ಲ ನಮ್ಮ ಕರ್ಮಗಳು ಕಾರಣ ಅಂತ ಹೇಳಿದೆ. ಮುಂದಿನ ವಿಡಿಯೋಗಳಲ್ಲಿ ನಾನು ಕರ್ಮ ಸಿದ್ಧಾಂತದ ಬಗ್ಗೆ ಸಹ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಧ್ಯಾನಕ್ಕೂ ಕರ್ಮಕ್ಕೂ ಒಂದು ಅವಿನಾಭಾವ ಸಂಬಂಧ ಇದೆ. ಕರ್ಮ ಅನ್ನೋದು ನಮಗೆ ಶಿಕ್ಷೆ ಅಲ್ಲ, ಶಿಕ್ಷಣ. ಅದು ಕೊಡ್ತಾ ಇರ್ತಕ್ಕಂಥ ಶಿಕ್ಷಣವನ್ನು ನಾವು ಪ್ರೀತಿಯಿಂದ ಸ್ವೀಕರಿಸಿದಾಗ ನಾವು ಅದರಿಂದ ಎಷ್ಟೋ ಪಾಠಗಳನ್ನು ಕಲ್ತ್ಕೊಂಡು ಇನ್ನೂ ಹೈಯರ್ ಲೆವೆಲ್ಗೆ ರೀಚ್ ಆಗ್ಬೋದು. Thank you. ಅಲ್ಲಿವರೆಗೂ ನನ್ನ ಚಾನಲನ್ನು ವೀಕ್ಷಿಸ್ತೀರಿ, ಹೀಗೆ ಸಪೋರ್ಟ್ ಮಾಡಿ. Thank you, bye.